ಓ ಜನಾಂಗಗಳೇ, ಕರ್ತನಿಗೆ ನೀವು ಘನವನ್ನು ಬಲವನ್ನು ಸಲ್ಲಿಸಿರಿ. ಭಾನುವಾರ 16ನೇ ನವೆಂಬರ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಎಸ್ತೇರಳು 5ನೇ ಅಧ್ಯಾಯದ 2ನೇ ವಚನ. ಅರಸನು ಅಂಗಳದಲ್ಲಿ ನಿಂತಿರುವ ರಾಣಿಯಾದ ಎಸ್ತೇರಳನ್ನು ಕಂಡಾಗ ಆಕೆಯು ಅವನ ಸಮ್ಮುಖದಲ್ಲಿ ದಯೆಹೊಂದಿದ್ದರಿಂದ ಅರಸನು ತನ್ನ ಕೈಯಲ್ಲಿದ್ದ ಬಂಗಾರದ ಮುದ್ರೆ ಕೋಲನ್ನು ಎಸ್ತೇರಳ ಬಳಿಗೆ ಚಾಚಿದನು. ಎಸ್ತೇರಳು ಸಮೀಪಕ್ಕೆ ಬಂದು ಕೋಲಿನ ತುದಿಯನ್ನು ಮುಟ್ಟಿದಳು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಕೃಪೆ ತನ್ನ ಜನರ ಮೇಲಿದ್ದಾಗ ಮನುಷ್ಯರೂ ಕೂಡ ಕರುಣೆ ತೋರಿಸುತ್ತಾರೆ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಕೃಪೆ. ಎಸ್ತೇರಳು ಅರಮನೆಯಲ್ಲಿದ್ದಾಗ ಮೊರ್ದೆಕಾಯ್ ತಾನು ಗೋಣಿತಟ್ಟನ್ನು ಹಾಕಿಕೊಂಡು ಉಪವಾಸ ಮಾಡಿ ಶೋಕದಲ್ಲಿರುವಂಥದ್ದನ್ನು ಕೇಳಿದಳು. ಆಗ ಮೊರ್ದೆಕಾಯಿಗೆ ಕಾರಣವೇನೆಂಬುದಾಗಿ ಕೇಳಲಿಕ್ಕೆ ತನ್ನವರನ್ನು ಕಳಿಸಿದಳು. ಮೊರ್ದೆಕಾಯು ನಡೆದದ್ದೆಲ್ಲವನ್ನು ಹೇಳಿ ತನ್ನ ಜನರಾದಂಥ ಯಹೂದ್ಯರನ್ನು ಹಾಮಾನನು ನಾಶ ಮಾಡಲಿಕ್ಕಿದ್ದಾನೆ, ಅದಕ್ಕೋಸ್ಕರವಾಗಿ ಅರಸನ ಮುಂದೆ ಹೋಗಿ ಆ ಒಂದು ಸ್ಥಿತಿಯನ್ನು ಬದಲಾಯಿಸಬೇಕೆಂಬುದಾಗಿ ಕೇಳಿಕೊಂಡಾಗ ಎಸ್ತೇರಳು ಅರಸನ ಮುಂದೆ ಯಾವಾಗಾದರೂ ಹೋಗಲಿಕ್ಕೆ ಅವಕಾಶವಿಲ್ಲ, ಅನುಮತಿಯೂ ಇಲ್ಲ, ಅರಸನು ಕರೆದಾಗ ಮಾತ್ರ ಹೋಗಬೇಕು. ಅರಸನು ಕರೆ ಕಳಿಸದೆ ಹೋಗುವುದೇ ಆದರೆ ಅಪಾಯ, ಆ ವ್ಯಕ್ತಿ ಸಾಯಬಹುದು. ಒಂದು ವೇಳೆ ಅರಸನು ದಯ ತೋರಿಸಿ ಅವರ ಕಡೆಗೆ ತನ್ನಲ್ಲಿರುವಂಥ ಆ ಬಂಗಾರದ ಕೋಲನ್ನು ತೋರಿಸಿದಾಗ ಮಾತ್ರ ಅವರು ಉಳಿಯುತ್ತಾರೆ ಎಂಬುದಾಗಿ ಹೇಳಿದಳು. ಅದಕ್ಕೆ ಮೊರ್ದೆಕಾಯ್, ನೀನು ಸಹ ನಾಶವಾಗುತ್ತಿ, ಎಚ್ಚರಿಕೆ ಎಂಬುದಾಗಿ ಹೇಳಿ, ಒಂದು ವೇಳೆ ದೇವರು ನಿನ್ನನ್ನು ಆ ಸ್ಥಾನದಲ್ಲಿ ಇಟ್ಟಿರುವಂಥದ್ದು ಈ ಕಾರ್ಯಕ್ಕೋಸ್ಕರವಾಗಿ ಏನೋ, ನೀನು ಇದನ್ನು ಮಾಡದೆ ಹೋದರೂ ದೇವರು ಸಹಾಯ ಕಳಿಸುತ್ತಾನೆಂಬುದಾಗಿ ಹೇಳಿ ಕಳಿಸಿದನು. ಇದಾದ ನಂತರ ಎಸ್ತೇರಳು ಮೊರ್ದೆಕಾಯಿಗೆ ತನ್ನ ಜನರು ಅಂದರೆ ಯಹೂದ್ಯರೆಲ್ಲರೂ 3 ದಿವಸಗಳ ಕಾಲ ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿದ ಮೇಲೆ ನಾನು ಅರಸನ ಮುಂದೆ ಹೋಗುತ್ತೇನೆ ಎಂಬುದಾಗಿ ಹೇಳಿ ಅರಸನ ಮುಂದೆ ಹೋದಳು.
ಹೋದ ಸಮಯದಲ್ಲಿ ಅರಸನು ದಯ ತೋರಿಸಿ ಆಕೆಯ ಕಡೆಗೆ ಆ ಬಂಗಾರದ ಕೋಲನ್ನು ಚಾಚಿದನು. ಕರ್ತನಲ್ಲಿ ಪ್ರಿಯರೇ, ನಾವು ಯಾವಾಗ ದೇವರ ಕೃಪೆಗೋಸ್ಕರವಾಗಿ ನಾವು ನಮ್ಮನ್ನು ನಾವು ಸಮರ್ಪಿಸಿಕೊಂಡು ಬೇಡಿಕೊಳ್ಳುತ್ತೇವೋ, ದೇವರ ಕೃಪೆ ಅಪಾರವಾಗಿದ್ದು ಯಾವ ಮನುಷ್ಯರು ನಮ್ಮ ಮೇಲೆ ಕೋಪ, ದ್ವೇಷ ಅಥವಾ ವಿವಿಧವಾದಂಥ ಕಾರ್ಯಗಳನ್ನು ಮಾಡಬೇಕೆಂಬುದಾಗಿ ಆಲೋಚನೆ ಮಾಡಿದರೂ ದೇವರದನ್ನು ಬದಲಾಯಿಸುತ್ತಾನೆ. ದೇವರ ಕರುಣೆಯನ್ನು ಕೋರುತ್ತಾ ನಮ್ಮ ಎಲ್ಲ ಸವಾಲುಗಳನ್ನು ಭಯದಿಂದಲ್ಲ, ದೇವರಲ್ಲಿ ನಂಬಿಕೆಯಿಂದ ನಾವು ಎದುರಿಸೋಣ. ಕರ್ತನೆ, ದಯಮಾಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ಕೈ ಹಿಡಿದು ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.